ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರೀದಯಾನಂದಚರಣೌ ಮನಸಾ ಸ್ಮರಾಮಿ, ಶ್ರೀಚಿದ್ರೂಪಾನಂದಚರಣೌ ಶಿರಸಾ ನಮಾಮಿ, ಪುನಃ ಪುನಃ ನಮಾಮಿ. ಕೇನೋಪನಿಷತ್ತಿನ ಶಾಂತಿ ಮಂತ್ರವನ್ನು ಅಭ್ಯಾಸ ಮಾಡೋಣಂತೆ. ಓಂ ಆಪ್ಯಾಯಂತು ಮಮಾಂಗಾನಿ ವಾಕ್ಪ್ರಾಣಶ್ಚಕ್ಷುಶ್ರೋತ್ರಂ ಅಥೋ ಬಲಮಿಂದ್ರಿಯಾಣಿ ಚ ಸರ್ವಾಣಿ ಸರ್ವಂ ಬ್ರಹ್ಮೋಪನಿಷದಂ ಮಾಹಂ ಬ್ರಹ್ಮ ನಿರಾಕುರ್ಯಾಂ ಮಾ ಮಾ ಬ್ರಹ್ಮ ನಿರಾಕರೋತ್. ಅನಿರಾಕರಣಮಸ್ತು ಅನಿರಾಕರಣಂ ಮೇ ಅಸ್ತು. ತದಾತ್ಮನಿ ನಿರತೇಯ ಉಪನಿಷತ್ಸು ಧರ್ಮಾಸ್ತೆ ತೇ ಮಯಿ ಸಂತು ತೇ ಮಯಿ ಸಂತು. ಓಂ ಶಾಂತಿ ಶಾಂತಿ ಶಾಂತಿ. ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ಪ್ರಾತಃ ಕಾಲದ ಶುಭೋದಯಗಳು ನಿಮ್ಮೆಲ್ಲರಿಗೂ. ಕೇನೋಪನಿಷತ್ತಿನ ಎರಡನೇ ಖಂಡದ ಮೊದಲನೆಯ ಮಂತ್ರವನ್ನು ಅಭ್ಯಾಸ ಮಾಡೋಣಂತೆ. ಯದಿ ಮನ್ಯಸೇ ಸುವೇದೇತಿ ದಹರಮೇವಾಪಿ ನೂನಂ ತ್ವಂ ವೇತ್ಥ ಬ್ರಹ್ಮಣೋ ರೂಪಂ ಯದಸ್ಯ ತ್ವಂ ಯದಸ್ಯ ದೇವೇಶ್ವಥನೋ ಮೀಮಾಂಸ್ಯಮೇವ ತೇ ಮನ್ಯೇ ವಿದಿತಂ. ಈ ಒಂದು ಶ್ಲೋಕದ ಅನ್ವಯಾರ್ಥವನ್ನು ಕೂಡ ತಿಳಿಯೋಣ. ಸುವೇದ ಇತಿ, ನಾನು ಬ್ರಹ್ಮವನ್ನು ಸರಿಯಾಗಿ ತಿಳಿದುಕೊಂಡೆನು ಎಂದು, ತ್ವಂ ನೀನು, ಮನ್ಯಸೇ ಯತಿ ಒಂದು ವೇಳೆ ತಿಳಿದರೆ ಅದು ದಹರ ಏವ ಅಪಿ ಅದು ಅಲ್ಪ ತಿಳುವಳಿಕೆಯೇ ಆಗುತ್ತದೆ. ಅಸ್ಯ ಬ್ರಹ್ಮಣಃ ಈ ಬ್ರಹ್ಮದ, ಯತ್ ರೂಪಂ ಯಾವ ರೂಪವನ್ನು, ತ್ವಂ ನೀನು, ವೇತ್ತ ತಿಳಿದಿರುವೆಯೋ, ನೂನಂ ನಿಶ್ಚಯವಾಗಿ ಅದು ಅಲ್ಪ ತಿಳುವಳಿಕೆಯೇ.
ಅಥ ಅನು ಆದ್ದರಿಂದ, ತೇ ನೀನು, ಮೀಮಾಂಸ್ಯಮೇವ ಇನ್ನೂ ವಿಚಾರ ಮಾಡಬೇಕಾಗಿದೆ, ನಿನ್ನ ವಿಚಾರ ಇನ್ನೂ ಮುಗಿದಿಲ್ಲ. ಈ ರೀತಿ ಗುರು ಶಿಷ್ಯನನ್ನ ಮತ್ತೆ ಮತ್ತೆ ಪರೀಕ್ಷೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಬ್ರಹ್ಮಸ್ವರೂಪವು ವಿದಿತಂ ಸ್ವಾನುಭವದಿಂದ ತಿಳಿದುಕೊಳ್ಳಬಹುದು. ಮನ್ಯೆ ಎಂದು ಅಭಿಪ್ರಾಯ ಎಂದು ಶಿಷ್ಯನಿಗೆ ಗುರು ಹೇಳ್ತಾ ಇದ್ದಾರೆ ಈ ಶ್ಲೋಕದಲ್ಲಿ. ಕೇನೇಶಿತಂ ಎನ್ನುವ ಪ್ರಾರಂಭದ ಒಂದು ಶಬ್ದದಲ್ಲಿ ನಮಗೆ ಈ ವಿಚಾರವನ್ನು ಶಿಷ್ಯನ ಪ್ರಶ್ನೆಯ ಮೂಲಕ ಗುರು ಹಿಂದಿನ ಒಂದನೆಯ ಖಂಡದಲ್ಲಿ 9 ಶ್ಲೋಕದಲ್ಲಿ ಬಹಳ ಸುಂದರವಾಗಿ ಸ್ಪಷ್ಟವಾಗಿ ತಿಳಿಸಿದರು. ಅಂದರೆ ಯಾರ ಪ್ರೇರಣೆಯಿಂದ ಈ ಮನಸ್ಸು ತನ್ನ ವಿಷಯಗಳಲ್ಲಿ ಕ್ರಿಯಾತ್ಮಕವಾಗಿ ನಡೆಯುತ್ತೆ, ಹಾಗೆ ಈ ಪ್ರಾಣ, ಈ ವಾಕು, ಶ್ರೋತ್ರೇಂದ್ರಿಯ, ಚಕ್ಷುಗಳು, ಎಲ್ಲ ಇಂದ್ರಿಯಗಳು ಕೂಡ ತಮ್ಮ ತಮ್ಮ ವಿಷಯಗಳಲ್ಲಿ ಪ್ರವರ್ತಿಸಬೇಕಂದ್ರೆ ಯಾರ ಪ್ರೇರಣೆಯಿಂದ ಇದು ಕ್ರಿಯಾತ್ಮಕವಾಗಿದೆ ಎನ್ನುವ ಒಂದು ಪ್ರಶ್ನೆ ಶಿಷ್ಯನದಾಗಿತ್ತು. ಅದರಂತೆ ಗುರು ಈ ಒಂದು ಕಿವಿಗೆ ಕಿವಿಯಾಗಿರುವ, ಮನಸ್ಸಿಗೆ ಮನಸ್ಸಾಗಿರುವ, ಕಣ್ಣಿಗೆ ಕಣ್ಣಾಗಿರುವ, ವಾಕಿಗೆ ವಾಕಾಗಿರುವ ಆ ಚೈತನ್ಯವೇ ಬ್ರಹ್ಮ ಅಂತ ಹೇಳಿ ಬಹಳ ವಿವರವಾಗಿ ಗುರುಗಳು ತಿಳಿಸಿದರು. ಹೇಗೆ ಅಗ್ನಿಯನ್ನ ಇತರ ಪದಾರ್ಥಗಳು ಸುಡುವುದಕ್ಕೆ ಸಾಧ್ಯ ಇಲ್ಲ, ಆದರೆ ಅಗ್ನಿ ಎಲ್ಲ ವಸ್ತುಗಳನ್ನು ಸುಡುತ್ತೆ, ಜೊತೆಗೆ ಅಷ್ಟೇ ಪ್ರಕಾಶವನ್ನು ಕೊಡುತ್ತೆ, ಬೆಳಕನ್ನು ಕೊಡುವಂತಹದ್ದು ಅಗ್ನಿಯ ಸ್ವಭಾವ. ಹಾಗೆ ಬ್ರಹ್ಮ ವಸ್ತುವು ಕೂಡ ಸರ್ವ ವಸ್ತುವನ್ನು ಪ್ರಕಾಶ ಮಾಡುತ್ತೆ, ಜೊತೆಗೆ ತಾನೂ ಕೂಡ ಪ್ರಕಾಶವಾಗಿದೆ ಎನ್ನುವುದನ್ನು ಮೊದಲನೆಯ ಖಂಡದಲ್ಲಿ ತಿಳಿದ ಕ್ಷಣಕ್ಕೆ ಶಿಷ್ಯ ನಾನು ಬ್ರಹ್ಮನನ್ನು ಚೆನ್ನಾಗಿ ತಿಳಿದುಕೊಂಡೆ ಅಂತ ಹೇಳಿದಾಗ ಗುರು ಮತ್ತೆ ಆ ಶಿಷ್ಯನನ್ನು ಆ ವಿಷಯದಲ್ಲಿ ಸ್ಪಷ್ಟವಾಗಿ ತಿಳಿದಿದ್ದಾನೋ ಇಲ್ವೋ ಎಂದು ಆ ಒಂದು ಜ್ಞಾನದ ಬಗ್ಗೆ ಅಲುಗಾಡಿಸಿ ಅಲುಗಾಡಿಸಿ ಮತ್ತೆ ಈ ವಿಷಯವನ್ನು ಸ್ಪಷ್ಟಪಡಿಸ್ತಾ ಇದ್ದಾನೆ. ಯಾಕೆಂದರೆ ಆತ್ಮೀಯರೇ, ಈ ಬ್ರಹ್ಮನನ್ನು ತಿಳಿಯುವುದು ಅಷ್ಟು ಸುಲಭವಲ್ಲ. ಯಾಕೆಂದರೆ ಸೂಕ್ಷ್ಮಾತಿ ಸೂಕ್ಷ್ಮವಾದಂತಹ ಇಂದ್ರಿಯಗಳಿಗೆ ಅತೀತವಾದಂತಹ ಈ ಬ್ರಹ್ಮನನ್ನು ತಿಳಿಯುವುದು ದೇವತೆಗಳಿಗೂ ಕೂಡ ಕಷ್ಟವಾಗಿದೆ. ಯಾಕೆಂದರೆ ಪರಿಪೂರ್ಣನಾದ ಈ ಬ್ರಹ್ಮ ಮಾಯೋಪಾಧಿಕರಾದಂತಹ ಆ ಬ್ರಹ್ಮ ವಿಷ್ಣು ಮಹೇಶ್ವರರಾಗಲಿ ಅಥವಾ ಪುಣ್ಯ ಫಲದಿಂದ ದೇವಲೋಕ ಸೇರಿದಂಥ ಇಂದ್ರಿಯ ದೇವತೆಗಳಾಗಲಿ ತಿಳಿದಿದ್ದಾರೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ನೀವೇನೋ ಯಾವುದೋ ಒಂದು ರೂಪವನ್ನು ಆಧರಿಸಿ ಬ್ರಹ್ಮನನ್ನು ತಿಳಿದೆ ಅಂತ ನೀನು ಅಂದ್ಕೊಂಡಿರ್ಬೋದು. ಈ ದೇವತೆಗಳ ಒಂದು ರೂಪವನ್ನು ಉಪಾಸನೆಯ ಮೂಲಕ ನಾನು ದೇವತೆಗಳನ್ನು ತಿಳಿದೆ ಅಂತ ನೀನು ತಿಳ್ಕೊಂಡಿರ್ಬೋದಷ್ಟೇ. ಅದಕ್ಕೆ ಹಿಂದಿನ ಶ್ಲೋಕದಲ್ಲಿ ಖಂಡದಲ್ಲೂ ಕೂಡ ನಾವು ತಿಳಿದಿದ್ದೀವಿ, ಅವನು ಇಂದ್ರಿಯಗಳ ಮೂಲಕ ತಿಳಿದಿದ್ದಂತಹ ಅಥವಾ ದೇವತೆಗಳನ್ನು ಉಪಾಸನೆಯ ಮೂಲಕ ನಾನು ಬ್ರಹ್ಮ ಎಂದು ತಿಳಿದು ಬಿಟ್ಟರೆ ಅದು ಪರಿಪೂರ್ಣನಾದ ಬ್ರಹ್ಮ ಆಗೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ಒಂದು ಜ್ಞಾನವನ್ನು ಪಡೆಯುವುದು ಕೂಡ ಆತ್ಮೀಯರೇ, ಬ್ರಹ್ಮನಿಷ್ಠರಾದಂತಹ ಶ್ರೋತ್ರಿಯರಾದಂಥ ಗುರುಗಳಿಂದ ನಾವು ಕೇಳಿದರೂ ಕೂಡ ಅದನ್ನು ನಾನು ತಿಳಿದಿದ್ದೀನಿ ಎಂದು ನಾನು ಸ್ಪಷ್ಟ ಮಾಡಿಕೊಳ್ಳೋದಕ್ಕೆ ಮತ್ತೆ ಮತ್ತೆ ಶ್ರವಣದ ಅವಶ್ಯಕತೆ ಇದೆ. ಯಾಕೆಂದರೆ ಆ ಗುರೂಪದೇಶವನ್ನು ಯಥಾವತ್ತಾಗಿ ತಿಳಿಯುವ ಬದಲು ವಿಪರೀತವಾಗಿ ಕೂಡ ತಿಳಿಬಹುದು. ಆದ್ದರಿಂದ ಶಾಸ್ತ್ರ ಹೇಳುತ್ತೆ, ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿತ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತಿ ತತ್ವತಃ. ಸಹಸ್ರಾರು ಮನುಷ್ಯರಲ್ಲಿ ಈ ಬ್ರಹ್ಮವನ್ನು ತಿಳಿಯಲು ಯಾವನೋ ಒಬ್ಬ ಪ್ರಯತ್ನ ಮಾಡ್ತಾನಂತೆ. ಆದರೆ ಸಹಸ್ರಾರು ಜನ ಪ್ರಯತ್ನ ಪಟ್ಟಿದ್ದರೆ ಯಾವನೋ ಒಬ್ಬನು ಈ ಜ್ಞಾನವನ್ನು ಯಥಾರ್ಥವಾಗಿ ತಿಳಿಯೋದಕ್ಕೆ ಸಾಧ್ಯ. ಇಂತಹ ಜ್ಞಾನವನ್ನು ನೀನು ತಿಳಿದೆ ಅಂತ ಹೇಗೆ ಅಂದ್ಕೊಂಡೆ?
ಒಂದು ಚಾಂದೋಗ್ಯ ಉಪನಿಷತ್ತಿನಲ್ಲೂ ಕೂಡ ಶ್ವೇತಕೇತು ತಂದೆಯಾದಂತಹ ಉದ್ದಾಲಕನೇ ಗುರುವನ್ನಾಗಿ ಸ್ವೀಕರಿಸಿ ಈ ಜ್ಞಾನವನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಆದರೂ ಕೂಡ ಶ್ವೇತಕೇತು 12 ವರ್ಷಗಳ ಕಾಲ ಗುರುಕುಲದಲ್ಲಿ ಅಭ್ಯಾಸ ಮಾಡಿ ಬಂದಿದ್ರೂ ಕೂಡ ಅವನಿಗೆ ಈ ಜ್ಞಾನದ ಅರಿವು ಇರಲಿಲ್ಲ. ಅದಕ್ಕೆ ತಂದೆ ಕೇಳ್ತಾನೆ, ಯಾವ ಜ್ಞಾನವನ್ನು ಪಡೆದ ಮೇಲೆ ಮತ್ತೆ ತಿಳಿಯಬೇಕು ಎಂದು ಉಳಿಯುವುದಿಲ್ವೋ ಅಂತಹ ಜ್ಞಾನವನ್ನು ನೀನು ತಿಳ್ಕೊಂಡ್ಯಾ ಅಂತ ತಂದೆ ಉದ್ದಾಲಕ ಶ್ವೇತಕೇತುವನ್ನು ಕೇಳಿದಾಗ, ಶ್ವೇತಕೇತು ಮೊದಲು ಅಹಂಕಾರದಿಂದ ಬಹುಶಃ ಆ ವಿದ್ಯೆ ಗುರುಗಳಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದರೆ ನಿಧಾನವಾಗಿ ಶ್ವೇತಕೇತು ಯೋಚನೆ ಮಾಡಿ ತನ್ನ ತಂದೆಯ ಬಳಿ ತಾನು ಹೇಳಿದ್ದು ತಪ್ಪಾಯಿತು ಎಂದು ಶರಣಾಗಿ ಈ ಜ್ಞಾನವನ್ನು ಪಡಿತಾನೆ. ಅದರಲ್ಲಿ ತತ್ವಮಸಿ ಎನ್ನುವ ಮಹಾವಾಕ್ಯದ ವಿಚಾರವಾಗಿ ಗುರು ಶಿಷ್ಯನಿಗೆ ಹೇಳಿದಾಗ ಎಷ್ಟು ಸಾರಿ ಆ ವಿಚಾರವನ್ನು ಹೇಳಿದರೂ ಕೂಡ ಅರ್ಥ ಆಗಲಿಲ್ಲ. ಮತ್ತೆ ಮತ್ತೆ 9 ಬಾರಿ ತತ್ವಮಸಿ ತತ್ವಮಸಿ, ತತ್ತಂದರೆ ಅದು, ತ್ವಮ್ಮಂದರೆ ನೀನು, ಹಸಿ ಆಗಿದ್ದೀಯಾ, ಆ ಪರಬ್ರಹ್ಮನು ನೀನೇ ಆಗಿದ್ದೀಯಾ ಎಂದು ಅನೇಕ ವಿಚಾರಗಳ ಮೂಲಕ ಆ ಶ್ವೇತಕೇತುವಿನಲ್ಲಿ ಇರುವಂಥ ಪ್ರತಿಬಂಧಕಗಳನ್ನು ತೊಲಗಿಸಿ ಈ ಜ್ಞಾನದ ಅರಿವನ್ನು ಪಡ್ಕೊತಾನೆ ಶ್ವೇತಕೇತು. ಆತ್ಮೀಯರೇ, ಇದು ಜ್ಞಾನವು ನಾವು ಹೇಳಿದಾಗಲೂ ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳುವುದು ಕೂಡ ಬೇರೆ ರೀತಿ ಆಗ್ಬೋದು, ಅಥವಾ ಅರ್ಥ ಮಾಡಿಕೊಂಡಿದ್ದು ತನ್ನ ಭಾವಕ್ಕೆ ತಕ್ಕಂಥ ಅರ್ಥ ಮಾಡ್ಕೊಳ್ಬೋದು. ಯಾಕೆಂದರೆ ಇಲ್ಲಿಯ ತನಕ ಈ ವ್ಯವಹಾರ ಸಂಸಾರದಲ್ಲಿದ್ದಂತಹ ಸಾಧಕರು ಈ ವಿಚಾರವನ್ನು ಕೇಳದೇ ಇದ್ದ ಕಾರಣದಿಂದ ಈ ರೀತಿ ಉಪನಿಷತ್ ಹೇಳ್ತಿರುವಂತಹ ಈ ವಿಷಯವನ್ನು ಕೆಲವರು ಆಶ್ಚರ್ಯದಿಂದ ಕೇಳ್ತಾರೆ, ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ, ಕೆಲವರು ಇದನ್ನು ಆಶ್ಚರ್ಯದಿಂದ ಹೇಳ್ತಾರೆ, ಮತ್ತೆ ಕೆಲವರು ಆಶ್ಚರ್ಯದಿಂದ ಕೇಳ್ತಾರೆ. ಆತ್ಮೀಯರೇ, ಅದಕ್ಕೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವತ್ ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಯೈನ ಮನ್ಯಃ ಶೃಣೋತಿ ಶ್ರುತ್ಯಾಪ್ಯೇನಂ ವೇದನ ಚೈವ ಕಶ್ಚಿತ್. ಈ ಆತ್ಮನನ್ನು ಆಶ್ಚರ್ಯವಾಗಿ ನೋಡ್ತಾನೆ, ಮತ್ತೊಬ್ಬ ಈ ಆತ್ಮ ವಿಷಯವನ್ನು ಆಶ್ಚರ್ಯವಾಗಿ ಹೇಳ್ತಾನೆ, ಮತ್ತೊಬ್ಬನ ಆಶ್ಚರ್ಯವಾಗಿ ಕೇಳ್ತಾನೆ, ಮತ್ತು ಮತ್ತೊಬ್ಬರ ಆತ್ಮನ ವಿಷಯ ಎಷ್ಟು ಕೇಳಿದರೂ ಕೂಡ ಅವನಿಗೆ ತಿಳಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಂತಹ ಆಶ್ಚರ್ಯ ಅಲ್ವಾ! ಈ ಪರಿಪೂರ್ಣವಾದಂತಹ ಈ ಬ್ರಹ್ಮಜ್ಞಾನವನ್ನು ಪಡೆಯಬೇಕು ಅಂದರೆ ಸಾಧನೆಯ ಅವಶ್ಯಕತೆಯೂ ಇದೆ. ಕಾರಣ ಏನಂದರೆ ಈ ಬ್ರಹ್ಮ ಸ್ವರೂಪವು ನಾನೇ, ನನ್ನ ಸ್ವರೂಪವೇ ಬ್ರಹ್ಮಸ್ವರೂಪ. ನನಗಿಂತಹ ಅನ್ಯ ವಸ್ತುಗಳಂತೆ ನಾನು ಈ ಬ್ರಹ್ಮನ ಬಗ್ಗೆ ವಿಚಾರ ಮಾಡಿದ್ದೆ ಆದರೆ ಅದು ವಸ್ತು ಅಲ್ಲ, ಕಣ್ಣಿಗೆ ಕಾಣುವುದಲ್ಲ, ಇಂದ್ರಿಯಗಳಿಗೆ ಅತೀತವಾದಂತಹ ಕೇವಲ ಸ್ವಾನುಭವದಲ್ಲಿ ಗುರುವಾಕ್ಯಗಳನ್ನು ಮತ್ತೆ ಮತ್ತೆ ಸ್ಮರಣೆ ಮಾಡುವುದರ ಮೂಲಕ, ಮನನ ಮಾಡುವುದರ ಮೂಲಕ, ನನ್ನ ಯುಕ್ತಿಯ ಮೂಲಕ ಅನುಭವದಿಂದ ತಿಳಿಯುವಂತಹ ಈ ಜ್ಞಾನವನ್ನು ನಾನು ಚೆನ್ನಾಗಿ ತಿಳಿದಿದ್ದೀನಿ ಇಲ್ಲ ಎನ್ನುವುದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ ಆತ್ಮೀಯರೇ. ಅದಕ್ಕೆ ಈ ಬ್ರಹ್ಮ ಸ್ವರೂಪದ ಬಗ್ಗೆ ಶ್ರುತಿಯಲ್ಲೂ ಕೂಡ ಹೇಳ್ತಾರೆ, ಅಶಬ್ದಂ ಅಸ್ಪರ್ಶಂ ಅರೂಪಂ ಅವ್ಯಯಂ ತಥಾ ಅರಸಂ ನಿತ್ಯಂ ಅಗಂಧವಚ್ಚಯತ್. ಆಹಾ, ಆ ಬ್ರಹ್ಮವು ಶಬ್ದಗಳಿಗೆ ಅತೀತನಾಗಿದ್ದಾನೆ. ಅಸ್ಪರ್ಶ, ಆರೋಪ, ಅವ್ಯಯ, ಅರಸ, ನಿತ್ಯ, ಅಗಂಧವಾದಂತಹ ಆ ಬ್ರಹ್ಮನು ಇಂದ್ರಿಯಗಳಿಂದ ಮತ್ತೆ ಅಂತಃಕರಣದಿಂದ ತಿಳಿಯೋದಕ್ಕೆ ಸಾಧ್ಯನೇ ಇಲ್ಲ. ಇಂದ್ರಿಯಾತೀತವಾದಂತಹ ಆ ಬ್ರಹ್ಮನನ್ನು ನಾನು ತಿಳಿಯಬೇಕು ಅಂದರೆ ಸ್ವಚಿಂತನೆ, ಸ್ವಾಧ್ಯಾಯ, ಗುರುವಾಕ್ಯಗಳ ವಿವೇಚನೆಯ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಗುರು, ನೀನು ಮತ್ತೆ ಈ ವಿಚಾರದ ಬಗ್ಗೆ ಚಿಂತನೆ ಮಾಡು.
ನೀನು ಇಲ್ಲಿಯ ತನಕ ಏನು ತಿಳಿದಿದೆಯೋ ಅದು ರೂಪಸಹಿತವಾಗಿ ನೀನು ತಿಳಿದಿರ್ಬೋದು, ಅದು ಬ್ರಹ್ಮ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಬ್ರಹ್ಮಸ್ವರೂಪವನ್ನು ನೀನು ಮತ್ತಷ್ಟು ಸ್ಪಷ್ಟವಾಗಿ ವಿಚಾರವನ್ನು ಮಾಡಿ ಮಾಡಿ ತಿಳಿ. ಯಾಕೆಂದರೆ ಈ ಬ್ರಹ್ಮ ಪರಿಚ್ಛಿನ್ನನಲ್ಲ, ಅಪರಿಮಿತನಿವನು, ನಿರ್ಗುಣ, ನಿರಾಕಾರ, ನಿರ್ವಿಕಲ್ಪ ಸ್ವರೂಪದಿಂದ ಕೂಡಿದಂತಹ ಈ ಬ್ರಹ್ಮನನ್ನು ಸ್ವಯಂ ಪ್ರಕಾಶವಾದಂತಹ, ಮತ್ತೆ ಶಾಸ್ತ್ರವು ಸ್ಪಷ್ಟಪಡಿಸುತ್ತೆ ಅದ್ವಿತೀಯವಾದಂತಹ, ಎರಡಿಲ್ಲದ ಒಂದಾದಂತಹ ಈ ಪರಬ್ರಹ್ಮನು ಅನಂತನಿದ್ದಾನೆ, ಅಖಂಡನಿದ್ದಾನೆ. ಅದಕ್ಕೆ ಮಹಾವಾಕ್ಯಗಳು ಕೂಡ ತಿಳಿಸುತ್ತೆ, ಪ್ರಜ್ಞಾನಾಂ ಬ್ರಹ್ಮ ಅಹಂ ಬ್ರಹ್ಮಾಸ್ಮಿ ಅಯಮಾತ್ಮ ಬ್ರಹ್ಮ. ಆತ್ಮೀಯರೇ, ಇದೆಲ್ಲವೂ ಶ್ರುತಿಗಳ ವಾಕ್ಯ ಆಯಿತು. ಆದರೆ ಈ ಶ್ರುತಿಗಳ ಈ ಒಂದು ಸೂತ್ರದಂತೆ ನಮಗೆ ತಿಳಿಸಿರುವಂತಹ ಈ ಮಹಾವಾಕ್ಯಗಳ ಅಖಂಡ ಅರ್ಥವನ್ನು ನಾವು ಯಾವಾಗ ತಿಳಿತೀವೋ ಆವಾಗ ಮಾತ್ರ ಆ ಪರಬ್ರಹ್ಮ ಸ್ವರೂಪನು ನಾನೇ ಎಂದು ತಿಳಿಯೋದಕ್ಕೆ ಸಾಧ್ಯ. ಅದಕ್ಕಾಗಿಯೇ ಅಸುರರ ರಾಜನಾದಂತಹ ವಿರೋಚನ ಮತ್ತು ಸುರರ ರಾಜನಾದಂಥ ದೇವೇಂದ್ರ ಇಬ್ಬರು ಚತುರ್ಮುಖ ಬ್ರಹ್ಮನ ಬಳಿ ಈ ಜ್ಞಾನವನ್ನು ತಿಳಿಯೋಕ್ಕೆ ಹೋಗ್ತಾರೆ. ಅಸುರ ವಿರೋಚನ ತನ್ನ ಗುಣಗಳಿಗೆ ತಕ್ಕಂತೆ ಅವನು ಬ್ರಹ್ಮನನ್ನು, ಈ ಶರೀರವೇ ಬ್ರಹ್ಮ, ಈ ಮನಸ್ಸು ಬುದ್ಧಿಗಳೇ ಬ್ರಹ್ಮ ಅಂತ ಹೇಳಿ ಅದೇ ಸತ್ಯ ಅನ್ಕೊಂತಾನೆ. ಆದರೆ ಸುರರ ರಾಜನಾದ ದೇವೇಂದ್ರನು ಕೂಡ ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಮೂರು ನಾಲ್ಕು ಬಾರಿ ತಾನು ತಿಳಿದಿದ್ದು ಸರಿನೋ ತಪ್ಪು ಅಂತ ಹೇಳಿ ಆ ಚತುರ್ಮುಖ ಬ್ರಹ್ಮನ ಬಳಿ ಹೋಗಿ ಮತ್ತೆ ಮತ್ತೆ ತನ್ನ ಸಂದೇಹಗಳನ್ನು ಪರಿಹಾರ ಮಾಡಿಕೊಂಡು ಈ ಜ್ಞಾನವನ್ನು ತಿಳ್ಕೊತಾನೆ. ಯಾಕೆಂದರೆ ಈ ಒಂದು ಶ್ರುತಿಗಳ ಪ್ರಮಾಣದಲ್ಲಿ ಮಾತ್ರ ನಾನು ಶ್ರವಣ ಮನನ ನಿಧಿಧ್ಯಾಸಗಳಲ್ಲಿ ಈ ಆತ್ಮ ದರ್ಶನವನ್ನು ನಾನು ಪಡಿಬೇಕಂದ್ರೆ ಶಾಸ್ತ್ರದ ವಿಚಾರ ಜೊತೆಗೆ ಸ್ವಯಂ ಸ್ವಾಧ್ಯಾಯ ನಿಧಿಧ್ಯಾಸದ ಅವಶ್ಯಕತೆಯೂ ಇರೋದ್ರಿಂದ ಇದನ್ನು ಗುರು ತಾನು ಹೇಳಿದ್ದು ಸರಿಯಾಗಿ ಶಿಷ್ಯ ಅರ್ಥ ಮಾಡಿಕೊಂಡೋ ಇಲ್ವೋ, ಅಥವಾ ಯಾವುದೋ ರೂಪವನ್ನು ನೋಡಿ ಆ ರೂಪವೇ ಬ್ರಹ್ಮ ಅಂತ ತಿಳ್ಕೊಂಡೋ ಅನ್ನುವಂತಹ ಆ ಶಿಷ್ಯನಲ್ಲಿರುವಂಥ ಅನುಮಾನವನ್ನು ಹೋಗಿಸೋದಕ್ಕೋಸ್ಕರ ಗುರು ಮತ್ತೆ ಶಿಷ್ಯನನ್ನು ಈ ರೀತಿ ಕೇಳ್ತಾ ಇದ್ದಾನೆ. ಈ ಒಂದು ಕೊನೆಗೆ ಶಿಷ್ಯ ಹೇಳ್ತಾನೆ, ಇಲ್ಲ ನಾನು ತಿಳ್ಕೊಂಡಿದ್ದೀನಿ, ನನಗೆ ಅರ್ಥ ಆಗಿದೆ ಅಂತ ಹೇಳಿ. ಆದರೆ ಆಚಾರ್ಯರು ಆ ಶಿಷ್ಯನಲ್ಲಿರುವಂತಹ ಸಂಶಯಗಳನ್ನು ಕೂಡ ನಿವಾರಣೆ ಮಾಡಬೇಕಲ್ಲ. ಆ ದೃಷ್ಟಿಯಿಂದ ಮತ್ತೆ ಮತ್ತೆ ಶಿಷ್ಯನನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ ಗುರುಗಳು. ಇದನ್ನು ಕನ್ನಡದಲ್ಲಿ ಬಹಳ ಸುಲಭವಾಗಿ ನಮ್ಗೆ ಅರ್ಥವಾಗುವಂತೆ ಅನುವಾದ ಮಾಡಿದ್ದಾರೆ. ನಾನು ನಿಜದಲ್ಲಿ ಬ್ರಹ್ಮವರಿತಿಹನೆಂಬ ಗರ್ವವು ಭ್ರಮೆಯಿದು, ಮತ್ತೆ ವಿಧ ವಿಧ ದೇವ ದೇವತೆಗಳಲ್ಲಿ ಬ್ರಹ್ಮವ ಕಾಂಬವ. ನಿನಗೆ ತಿಳಿದಿಹ ಬ್ರಹ್ಮಜ್ಞಾನವು ನಿಜವೋ ಅಲ್ಲವೋ ಅಲ್ಲವೋ, ಇದುವೇ ಅಸಂಭವ ವೇದವೆನ್ನುತ ಗುರುವು ಶಿಷ್ಯಗೆ ನುಡಿದನು. ಹಾಗಾದರೆ ಮುಂದಿನ ಮಂತ್ರದಲ್ಲಿ ಶಿಷ್ಯ ಎಷ್ಟು ನಿಶ್ಚಯಾತ್ಮಕವಾಗಿ ನಾನು ಬ್ರಹ್ಮನನ್ನು ತಿಳಿದಿದ್ದೀನೋ ಇಲ್ವೋ ಎನ್ನುವುದನ್ನು ಸ್ಪಷ್ಟಪಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಎರಡನೆಯ ಮಂತ್ರ, ನಾಹಂ ಮನ್ಯೇ ಸುವೇದೇತಿ ನೋ ನ ವೇದೇತಿ ವೇದ ಚ ಯೋ ನಸ್ತದ್ವೇದ ತದ್ವೇದ ನೋ ನ ವೇದೇತಿ ವೇದ ಚ. ಪದವಿಭಾಗ ತಿಳಿಯೋಣ. ನ ಅಹಂ ಮನ್ಯೆ ಸುವೇದ ಇತಿ ನೋ ನ ವೇದ ಇತಿ ವೇದ.
ಚ ಯಹ ನಹ ಸಹ ತತ್ ವೇದ ತತ್ ವೇದ ನಹ ನ ವೇದ ಇತಿ ವೇದ ಚ. ಹಾಗಾದರೆ ಇದರ ಅನ್ವಯ ಅರ್ಥವನ್ನು ತಿಳಿಯೋಣ. ಅಹಂ ಸುವೇದ, ನಾನು ಸರಿಯಾಗಿ ತಿಳಿದುಕೊಂಡೆನು, ಇತಿ ಎಂದು, ನಾ ಮನ್ಯೆ ತಿಳಿಯುವುದಿಲ್ಲ, ನೋ ವೇದ ತಿಳಿದುಕೊಂಡಿಲ್ಲ, ಇತಿ ಚ ಎಂದು ತಿಳಿಯುವುದಿಲ್ಲ, ನಾ ವೇದ. ಮತ್ತೆ ನೋ ನ ವೇದೇತಿ ವೇದ ಚ, ತಿಳಿದುಕೊಂಡಿಲ್ಲ ತಿಳಿದುಕೊಂಡೆನು ಎಂದು, ತತ್ ಅದನ್ನು, ನಹ ನಮ್ಮಲ್ಲಿ, ಯಹ ಯಾರೋ, ವೇದ ತಿಳಿದಿರುವರೋ, ಸಹ ಅವನು, ತತ್ ಆ ಬ್ರಹ್ಮವನ್ನು, ವೇದ ತಿಳಿದಿರುವನು. ಆತ್ಮೀಯರೇ, ಈ ಒಂದು ಅರ್ಥವನ್ನು ನಾವು ನೋಡಿದ್ದೆ ಆದರೆ, ನಾನು ಚೆನ್ನಾಗಿ ತಿಳಿದಿರುತ್ತೇನೆಂದು ಎಣಿಸುವುದಿಲ್ಲ, ತಿಳಿದುಕೊಂಡಿಲ್ಲವೆಂದು ಹೇಳುವುದಿಲ್ಲ. ತಿಳಿದೂ ಇರುತ್ತೇನೆ, ತಿಳಿದುಕೊಂಡಿಲ್ಲ ಎಂದು ತಿಳಿದಿಲ್ಲ, ತಿಳಿದು ಇರುತ್ತೇನೆ ಎಂಬುದನ್ನು ನಮ್ಮಲ್ಲಿ ಯಾವನು ಅರಿತಿರುತ್ತಾನೋ ಅದನ್ನು ಅವನೇ ಅರಿತಿರುತ್ತಾನೆ. ಆತ್ಮೀಯರೇ, ಸ್ವಲ್ಪ ನಮಗಿದು ಕನ್ಫ್ಯೂಸ್ ಆಗುತ್ತಲ್ವಾ? ಯಾಕೆಂದರೆ ಬಹಳ ಎಚ್ಚರದಿಂದ ಕೇಳಬೇಕು ಇದನ್ನು. ನಾನು ಬ್ರಹ್ಮವನ್ನು ಚೆನ್ನಾಗಿ ಅರಿತುಕೊಂಡಿರುವನೆಂದೂ ನಾನು ಎಣಿಸುವುದಿಲ್ಲ. ಹಾಗಾದರೆ ನಿನಗೆ ಬ್ರಹ್ಮವು ತಿಳಿದೇ ಇಲ್ವೇ ಎಂದಾಯಿತಲ್ಲ ಅಂತ ಅಂದರೆ, ನಾನು ಅರಿತಿಲ್ಲ ಎಂದು ಹೇಳುವುದಿಲ್ಲ, ಅಂದರೆ ಅರಿತಿರುವೆನು. ಪೂಜ್ಯ ಸ್ವಾಮೀಜಿಯವರು ಒಂದು ಸ್ಲೋಗನ್ನು ಬುಕ್ ಮಾರ್ಕ್ ಆಗಿ ನಮಗೆಲ್ಲ ಬಹಳ ವರ್ಷಗಳಿಂದಲೇ ಕೊಟ್ಟಿದ್ದರು. ತಿಳಿದವನು ತಿಳಿದವನನ್ನ ತಿಳಿದವನೆಂದು ತಿಳಿಯುತ್ತಾನೆ, ತಿಳಿಯದವನು ತಿಳಿದವನನ್ನ ತಿಳಿಯದವನೆಂದೇ ತಿಳಿಯುತ್ತಾನೆ. ಈ ಮಂತ್ರವು ಅದೇ ರೀತಿ ನಾವು ವಿಚಾರ ಮಾಡಬೇಕಾಗಿತ್ತೆ.
ಯಾಕೆಂದರೆ ನಾನು ತಿಳಿದಿದ್ದೀನಿ ಅಂತ ಹೇಳಿದರೆ, ಯಾಕೆಂದರೆ ಅದೊಂದು ವಸ್ತುವಲ್ಲ ನಾನು ತಿಳಿದಿದ್ದೀನಿ ಅಂತ ಹೇಳೋದಕ್ಕೆ. ವಸ್ತು ಆದರೆ ಇಂದ್ರಿಯಗಳ ಪ್ರಮಾಣ ಮೂಲಕ ತಿಳಿತೀವಿ. ಆದರೆ ಜ್ಞಾನ ರೂಪದಲ್ಲಿರುವಂತಹ ಈ ಬ್ರಹ್ಮತತ್ವವು ನನ್ನ ಸ್ವರೂಪವೇ ಆದ ಕಾರಣದಿಂದ ನನ್ನಿಂದ ನಾನೇ ತಿಳಿಯಬೇಕಾದಂತಹ ಈ ಜ್ಞಾನಕ್ಕೆ ನಾನೇ ಸಾಕ್ಷಿಯಾಗಿದ್ದೀನಿ. ಆದ್ದರಿಂದ ನನಗೆ ತಿಳಿದಿದೆ ಅಥವಾ ತಿಳಿದಿಲ್ಲ ಎನ್ನುವುದು ನನಗೇ ತಿಳಿದಿದೆ. ಆದ್ದರಿಂದ ನಾನು ತಿಳಿದಿದೆ ಎಂದು ಹೇಳಿದರೆ ಅದು ತಿಳಿದಿಲ್ಲ ಅಂತ ಅನಿಸುತ್ತೆ. ತಿಳಿದಿಲ್ಲ ಅಂತ ಹೇಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇದು ತೋರಿಸುವುದಕ್ಕೆ ಬರುವುದಿಲ್ಲ. ಶಬ್ದಗಳ ಮೂಲಕ ಎಷ್ಟೇ ಹೇಳಿದರೂ ಕೂಡ ತನ್ನ ತಿಳಿವಿಗೆ ತಾನೇ ಸಾಕ್ಷಿ. ತನ್ನ ಸ್ವಾನುಭವದಲ್ಲಿ ಯುಕ್ತಿಯಿಂದ ಪ್ರಮಾಣದಿಂದ ಕೂಡಿ ತಾನು ತಿಳಿದಂತಹ ಈ ಜ್ಞಾನವನ್ನು ಹೇಳುವುದಕ್ಕೂ ಬರುವುದಿಲ್ಲ. ಆ ದೃಷ್ಟಿಯಿಂದ ಅವನ ಶಿಷ್ಯ ಹೇಳ್ತಾ ಇದ್ದಾನೆ ಗುರುವಿನ ಬಳಿ, ಯಾಕೆಂದರೆ ನಾನು ತಿಳಿದಿದ್ದೇನೆ ಅಂತ ಹೇಳಿದರೆ ನಿಮಗೆ ಅನುಮಾನ ಬರುತ್ತೆ. ಯಾಕೆಂದರೆ ಇದೊಂದು ವಿಷಯವೂ ಅಲ್ಲ, ವಸ್ತುವೂ ಅಲ್ಲ. ನಾನು ಅರ್ತಿಲ್ಲ, ನಾನು ತಿಳಿದಿಲ್ಲ ಅಂತ ಹೇಳುವುದಕ್ಕೂ ಬರುವುದಿಲ್ಲ. ಯಾಕೆಂದರೆ ನನಗೆ ಆ ಅರಿವಿದೆ. ಅರಿತಿಲ್ಲ, ಅರಿತಿದ್ದೀನಿ ಎನ್ನುವ ಎರಡಕ್ಕೂ ಕೂಡ ನಾನು ಸಾಕ್ಷಿಯಾಗಿದ್ದೇನೆ. ಅದರಿಂದ ಶಿಷ್ಯನು ಈ ಒಂದು ಶಬ್ದಗಳ ಮೂಲಕ ಗುರುವಿನಲ್ಲಿ ನಿವೇದ ಮಾಡ್ಕೊತಾನೆ. ಇಂತಹ ಬ್ರಹ್ಮಜ್ಞಾನವನ್ನು ಇಂದ್ರಿಯಗಳಿಗೆ ಅತೀತವಾದಂತಹ ಅನುಭೂತಿಯನ್ನು ತನ್ನಿಂದ ತಾನೇ ತಿಳಿದು ಆ ಸ್ವರೂಪಾನಂದವನ್ನು ಪಡೆಯಬೇಕಾಗಿದೆ. ಆದರೂ ಕೂಡ ಈ ಉಪನಿಷತ್ತು ಈ ಗುರು ಶಿಷ್ಯರ ಸಂವಾದದ ಮೂಲಕ ನಮ್ಮಲ್ಲಿರುವಂತಹ ಅನುಮಾನವನ್ನು ನಾಶ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದೆ ಆತ್ಮೀಯರೇ. ಇನ್ನು ಮುಂದಿನ ಮಂತ್ರದಲ್ಲಿ ಗುರು ಶಿಷ್ಯರ ಸಂವಾದದ ರೀತಿಯನ್ನು ಬಿಟ್ಟು ಶ್ರುತಿಯೇ ಉಪಸಂಹಾರವಾಗಿ ಗುರು ಶಿಷ್ಯರ ಸಂವಾದವನ್ನು ಮಾಡ್ತಾ ಇದೆ. ಸಂವಾದದ ರೂಪದಲ್ಲಿ ಇರುವಂತಹ ಮುಂದಿನ ಮಂತ್ರವನ್ನು ಮತ್ತೆ ವಿಚಾರ ಮಾಡೋಣಂತೆ. ಶಾಂತಿ ಮಂತ್ರದೊಂದಿಗೆ ಈ ಒಂದು ಮಂತ್ರವನ್ನು ನಾವು ಮಂಗಳ ಮಾಡೋಣಂತೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭೋಲೋ ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಧನ್ಯವಾದಗಳು.